R C B fans ಗೆ ಬಂತು ಬಿಗ್ಗೆಸ್ಟ್ ಅಪ್ಡೇಟ್. ಸಾಕಷ್ಟು R C B fans think ಮಾಡ್ತಾ ಇದ್ದಾರೆ, R C B next I P L twenty twenty six ಅಲ್ಲಿ ಬ್ಯಾನ್ ಆಗುತ್ತಾ ಅಂತೇಳಿ. ಇದ್ರ ಬಗ್ಗೆ ಒಂದು ಹ್ಯೂಜ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿದೆ. ಸೊ ಪ್ರತಿಯೊಬ್ಬ R C B fans stay tune ಆಗಿರಿ. ಅದೇ ರೀತಿಯಾಗಿ ಸಿ ಎಸ್ ಕೆ ಟೀಮ್ ಬಗ್ಗೆ ಜಬರ್ದಸ್ತ್ ಅಪ್ಡೇಟ್ ಮತ್ತು K K R team next I P L twenty twenty six ಅಲ್ಲಿ ರಿಲೀಸಿಂಗ್ ಪ್ಲೇಯರ್ಸ್ ಕನ್ಫರ್ಮ್ ಆಗಿದ್ದಾರೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. I P L twenty twenty six ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ಬೇಕಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದಿಂದ ಏನೆಲ್ಲ ಅಪ್ಡೇಟ್ಸ್ ಇದ್ದಾವೆ ಅಂತೇಳಿ. C S K team all set. Last I P L ಅಲ್ಲಿ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಆ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ಇಂದ ನೆಕ್ಸ್ಟ್ I P L ಗೆ ರೆಡಿ ಆಗ್ತಾ ಇದ್ದಾರೆ. ಯಾವ ರೀತಿ ರೆಡಿ ಅಂತ ಇದ್ದಾರೆ ಅಂದ್ರೆ ಪ್ರತಿಯೊಂದು ಪ್ಲಾನ್ಸ್ ಪರ್ಫೆಕ್ಟ್ ಆಗಿ ಸೆಟ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಗೊತ್ತಿರಬೇಕು, ಲಾಸ್ಟ್ I P L ಅಲ್ಲಿ ಸಿ ಎಸ್ ಕೆ ಟೀಮ್ ಆ ಒಂದು ಮ್ಯಾಚ್ ಅಗೇನ್ಸ್ಟ್ ಕೆ ಕೆ ವಿರುದ್ಧ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಜಸ್ಟ್ ಇಪ್ಪತ್ತು ಓವರ್ಗೆ ನೂರ ಏಳು ರನ್ಸ್ ಸ್ಕೋರ್ ಮಾಡಿ ಒಂಬತ್ತು ವಿಕೆಟ್ ನ ಕಳೆದುಕೊಂಡಿತ್ತು. ಆದ್ರೆ ಕೆ ಕೆ ಆರ್ ಟೀಮ್ ಆ ಒಂದು ಆ ಒಂದು ಸ್ಕೋರ್ ನ ಜಸ್ಟ್ ಹತ್ತು ಓವರ್ ಅಲ್ಲಿ ಆ ಒಂದು ಸ್ಕೋರ್ ನ ಚೇಂಜ್ ಮಾಡಿತ್ತು. ಅಲ್ಲಿ ಸಿ ಎಸ್ ಕೆ ಟೀಮ್ಗೆ ಜ್ಞಾನೋದಯ ಆಯ್ತು. ಅಲ್ಲಿಂದ ಸಿ ಎಸ್ ಕೆ ಟೀಮ್ ಪ್ರತಿಯೊಂದು ಪ್ಲಾನ್ಸ್ ನ ಪರ್ಫೆಕ್ಟ್ ಆಗಿ ಸೆಟ್ ಮಾಡಿದರೆ. For example, C S K team ಮಾಡ್ತಿರೋದು ಲಾಸ್ಟ್ I P L ಅಲ್ಲಿ C S K team replacement player ನ ಪಿಕ್ ಮಾಡಿದಾಗ್ಲಿ ಮತ್ತು ರೀಸೆಂಟ್ ಆಗಿ ಸಂಜು ಸ್ಯಾಮ್ಸನ್ ಟ್ರೇಡ್ ಮಾಡುವಂತಹ ಮ್ಯಾಟರ್. ಇನ್ನು ಸಂಜು ಸ್ಯಾಮ್ಸನ್ ಟ್ರೇಡ್ ಬಗ್ಗೆ ಇನ್ನು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬಂದಿಲ್ಲ. ಆ ಸಂಜು ಬಗ್ಗೆ ಸ- ಸಂಜುನ ಪಿಕ್ ಮಾಡೋಕೆ ಸಾಕಷ್ಟು ಟೀಮು ಕಾಂಪಿಟೇಷನ್ ಇದ್ದಾರೆ. ಅದ್ರ ನಾವು ಮುಂದೆ ಡಿಸ್ಕಸ್ ಮಾಡೋಣ. If suppose Sanju ಆ ಒಂದು ಟ್ರೇಡ್ ಕನ್ಫರ್ಮ್ ಆಯ್ತಪ್ಪ ಅಂದ್ರೆ ಡೆಫಿನೆಟ್ಲಿ ಆಗಿ ಸಿ ಎಸ್ ಕೆ ಟೀಮ್ಗೆ ಬಿಗ್ಗೆಸ್ಟ್ ಪ್ಲಸ್ ಗ್ಯಾರಂಟಿ. ಸೊ ಹಾಗಾದ್ರೆ ರೀಸೆಂಟ್ ಆಗಿ ಬಂದಿರಂತಹ ಅಪ್ಡೇಟ್ ಏನಪ್ಪ ಅಂದ್ರೆ ಸಿ ಎಸ್ ಕೆ ಟೀಮು ಈ ಒಂದು ಟ್ರೇಡ್ ಅಷ್ಟಲ್ಲ, C S K team all set next I P L twenty twenty six ಗೆ ಸಪೋರ್ಟಿಂಗ್ ಸ್ಟಾಫ್ ನ ಚೇಂಜ್ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಬಾಲಿಂಗ್ ಕೋಚ್ ನ ಚೇಂಜ್ ಮಾಡ್ತಾ ಇದ್ದಾರೆ. So C S K team all set next I P L twenty twenty six ಅಲ್ಲಿ ಸಿ ಎಸ್ ಕೆ ಗೆ ಬಾಲಿಂಗ್ ಕೋಚ್ ಆಗಿ ಗನ್ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತೇಳಿ ಒಂದು ಬಿಗ್ ರಿಪೋರ್ಟ್ಸ್ ಇದಾವೆ. ಸೊ ಗೊತ್ತಿರಲೇಬೇಕು ಗನ್ ಅಂತೇಳಿ ಯಾರಂತೇಳಿ. ಸೌತ್ ಆಫ್ರಿಕಾ ಲೆಜೆಂಡ್ ಡೇಲ್ ಸ್ಟೇನ್ ಅವರು ಆಲ್ ಸೆಟ್ ಸಿ ಎಸ್ ಗೆ ಆಸ್ ಎ ಬಾಲಿಂಗ್ ಕೋಚ್ ಆಗಿ next I P L twenty twenty six ಗೆ ಅಪಾಯಿಂಟ್ಮೆಂಟ್ ಆಗಲಿದೆ ಅಂತೇಳಿ ಜಸ್ಟ್ ರಿಪೋರ್ಟ್ ಮಾತ್ರನೇ, ಇನ್ನು ಸ್ಟಿಲ್ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬಂದಿಲ್ಲ. If suppose Dale Steyn C S ಗೆ ಆಸ್ ಎ ಬಾಲಿಂಗ್ ಕೋಚ್ ಆಗಿ ಎಂಟ್ರಿ ಕೊಟ್ರೆ ಡೆಫಿನೆಟ್ ಆಗಿ ಸಿ ಎಸ್ ಕೆ ಟೀಮ್ ಅಲ್ಲಿ ಆ ಒಂದು ಬಾಲಿಂಗ್ ಅಲ್ಲಿ ಸ್ಟ್ರೆಂತ್ ಬರೋದು ಗ್ಯಾರಂಟಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ ಲಾಸ್ಟ್ I P L ಅಲ್ಲಿ C S K last match ಆದ್ಮೇಲೆ ಅಲ್ಲಿ ಎಂ ಎಸ್ ಧೋನಿ ಪೋಸ್ಟ್ ಮ್ಯಾಚ್ ಅಲ್ಲಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಡ್ತಾರೆ. C S K team ready ಆಗಿದೆ, ಆದ್ರೆ ಸಿ ಎಸ್ ಕೆ ಟೀಮ್ಗೆ ಬೇಕಾಗಿದ್ದು ಒಂದು ಪವರ್ ಪ್ಲೇಲಿ ಮತ್ತು ಡೆತ್ ಅಲ್ಲಿ ಸೂಪರ್ಬ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ಮಾಡುವಂತ ಪ್ಲೇಯರು. ಆ ಪ್ಲೇಯರ್ ನಾವು ನೆಕ್ಸ್ಟ್ ಮಿನಿ ಆಕ್ಷನ್ ಪಿಕ್ ಮಾಡಿದ್ರೆ C S K team ready ಅಂತ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು. ಸೊ ಎಂ ಎಸ್ ಧೋನಿ ಆ ಒಂದು ಸ್ಟೇಟ್ಮೆಂಟ್ ನ ಪ್ರಕಾರ C S K team next mini auction ಅಲ್ಲಿ ಒಂದು ಫೈರ್ ಪೇಸಿ ಬೌಲರ್ ನ ಟಾರ್ಗೆಟ್ ಮಾಡೋದು ಕನ್ಫರ್ಮ್. If suppose ಆ ಬೌಲರ್ ನ C S K team mini auction pick ಮಾಡಿದ್ರೆ C S K team ready. So ನೋಡಬೇಕು, C S K team last I P L ಅಲ್ಲಿ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಆ ಒಂದು ಪರ್ಫಾರ್ಮೆನ್ಸ್ ಇಂದ next I P L twenty twenty six ಗೆ ಒಂದು ಮಾಸ್ ಕಮ್ ಬ್ಯಾಕ್ ಮಾಡ್ತಾರ ಅಥವಾ ಇಲ್ಲ ಅಂತೇಳಿ. Next update K K R team ಇಂದ. ಕಲ್ಕತ್ತಾ ನೈಟ್ ರೈಡರ್ಸ್ ಟೀಮ್ಗೆ next I P L twenty twenty six ಅಲ್ಲಿ ಒಂದು pure genuine wicket keeper batter ನ ಅವಶ್ಯಕತೆ ಇದೆ. ಆದ್ರೆ ಒಂದು ಮಾತ್ರ ಕನ್ಫರ್ಮ್ ಐತೀನಿ, ಇಲ್ಲಿ R R management C S K Sanju Samson trade ಮಾಡಿದ್ರೆ ಇಲ್ಲಿ ಆರ್ ಆರ್ ಗೆ ಬೇಕು ಒಂದು ಸಿ ಎಸ್ ಕೆ ಟೀಮ್ ಇಂದ ಒಂದು ಬಿಗ್ ಪ್ಲೇಯರ್. ಸೊ ಆ ಒಂದು ಪ್ಲೇಯರ್ಗೋಸ್ಕರ ಆರ್ ಆರ್ ಟೀಮ್ ಕಾಯ್ತಾ ಇದ್ದಾರೆ. ಆದ್ರೆ ಸಿ ಎಸ್ ಕೆ ಟೀಮು ಯೋಚನೆ ಮಾಡ್ತಾ ಇದ್ದಾರೆ. If suppose ಈ ಒಂದು ಟ್ರೇಡ್ ಡೀಲ್ ಆಯ್ತಪ್ಪ ಅಂದ್ರೆ ಸಂಜು ಸಿ ಎಸ್ ಕೆ ಹೋಗ್ತಾರೆ. ಆದ್ರೆ ಸಿ ಎಸ್ ಕೆ ಟೀಮು ಒಂದು ಬಿಗ್ ಪ್ಲೇಯರ್ ನ ಕೊಡೋಕೆ ಇಷ್ಟ ಇಲ್ಲಪ್ಪ ಅಂದ್ರೆ ಸಂಜು ಸ್ಯಾಮ್ಸನ್ sure shot hundred percent mini auction ಗೆ ಹೋಗೋದು ಗ್ಯಾರಂಟಿ. ಈಗ ಸಂಜು ಸ್ಯಾಮ್ಸನ್ ಮಿನಿ ಆಕ್ಷನ್ ಗೆ ಹೋದ್ರೆ ಏನಾಗುತ್ತೆ ಗೊತ್ತಾ? ಇಲ್ಲಿ ಮಾತ್ರ clear favourite K K R team ಪಕ್ಕ. ಯಾಕೆಂದ್ರೆ ಕೆ ಕೆ ಆರ್ ಟೀಮ್ ಮಾತ್ರ ಬರೋಬ್ಬರಿ ಫಾರ್ಟಿ ಪ್ಲಸ್ ಕ್ರೋರ್ ಇರುತ್ತೆ ಮಿನಿ ಆಕ್ಷನ್ ಅಲ್ಲಿ. ಈ ನಲವತ್ತು ಕೋಟಿ ಇಟ್ಕೊಂಡು ಡೆಫಿನೆಟ್ ಆಗಿ ಸಂಜು ಸ್ಯಾಮ್ಸನ್ ಬೈ ಮಾಡೋದು ಪಕ್ಕ. ಸೊ ಹಾಗಾದ್ರೆ ಕೆಲವೊಬ್ರು I P L fans comment ಮಾಡಬಹುದು, ಸೊ ಕೆ ಕೆ ಆರ್ ಹತ್ರ ನಲವತ್ತು ಕೋಟಿ ಹೇಗೆ ಬರುತ್ತೆ ಗುರು ಮಿನಿ ಆಕ್ಷನ್ ಅಂತೇಳಿ ಕಮೆಂಟ್ ಮಾಡಬಹುದು. ಆ ಕಮೆಂಟ್ಗೆ ಆನ್ಸರ್ ಮಾಡ್ತೀನಿ. ಸೊ ನೀವೇ ಥಿಂಕ್ ಮಾಡಿ, ವೆಂಕಟೇಶ್ ಅಯ್ಯರು ಬರೋಬ್ಬರಿ ಇಪ್ಪತ್ತು ಮೂರು ಪಾಯಿಂಟ್ ಎಂಬತ್ತು ಕೋಟಿಗೆ ಆ K K R management buy ಮಾಡಿದರೆ ಅವ್ರನ್ನ ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ಕೊಟ್ಟು ಕಂಟಿನ್ಯೂ ಮಾಡೋದು ತುಂಬಾ ಕಷ್ಟ. ಅವ್ರನ್ನ ಪಕ್ಕಾ K K R management release ಮಾಡ್ತಾರೆ ಇಪ್ಪತ್ತ್ ಮೂರು ಪಾಯಿಂಟ್ ಎಂಬತ್ತು ಕೋಟಿ ಪ್ಲಸ್. ನೆಕ್ಸ್ಟ್ ಪ್ಲೇಯರ್ ಆಂಡ್ರಿಕ್ ನೋಕಿಯಾ, ಇವ್ರನ್ನ ಕೆ ಕೆ ಆರ್ ಮ್ಯಾನೇಜ್ಮೆಂಟ್ ಆರು ಪಾಯಿಂಟ್ ಐದು ಕೋಟಿ ರೂಪಾಯಿ ಕೊಟ್ಟು ಬೈ ಮಾಡಿದರೆ ಇವ್ರನ್ನ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಮಾಡೋದು ಕನ್ಫರ್ಮ್. ಯಾಕೆಂದ್ರೆ ನೋಕಿಯಾ ಲಾಸ್ಟ್ I P L ಅಲ್ಲಿ ಅಂತ ಪರಿ ಹೇಳ್ಕೊಳ್ಳೋ ಹಾಗೆ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಮತ್ತು ಜಾಸ್ತಿ ಇವರಿಗೆ ಇಂಜರಿ ಆಗುತ್ತೆ. ನೆಕ್ಸ್ಟ್ ಪ್ಲೇಯರ್ ಕ್ವಿಂಟನ್ ಡಿಕಾಕ್, ಇವರು ಮೂರು ಪಾಯಿಂಟ್ ಆರು ಕೋಟಿಗೆ ಬೈ ಮಾಡಿದರೆ ಇವರ ಸಹ K K R management release ಮಾಡೋದು ಕನ್ಫರ್ಮ್. ಅದೇ ರೀತಿಯಾಗಿ ಸ್ಪೆನ್ಸರ್ ಜಾನ್ಸನ್, ಇವ್ರನ್ನ ಕೆ ಕೆ ಆರ್ ಮ್ಯಾನೇಜ್ಮೆಂಟ್ ಬರೋಬ್ಬರಿ ಎರಡು ಪಾಯಿಂಟ್ ಎಂಟು ಕೋಟಿ ಕೊಟ್ಟು ಬೈ ಮಾಡಿದ್ರು. ಇವ್ರನ್ನ ಪಕ್ಕ ರಿಲೀಸ್ ಮಾಡೋದು ಕನ್ಫರ್ಮ್. ಪ್ಲಸ್ ಅಡಿಷನಲ್ ಅಮೌಂಟ್ ಪ್ರತಿಯೊಂದು ಮಿನಿ ಆಕ್ಷನ್ಗೂ ಮುಂಚೆ ಬಿ ಸಿ ಸಿ ಐದವರು ಎಲ್ಲಾ I P L ಟೀಮ್ಗೆ ಐದು ಕೋಟಿ ಪ್ಲಸ್ ನ ಕೊಡ್ತಾರೆ. ಸೊ ಓವರ್ ಹಾಕಿಸಿ ಇಲ್ಲೇ ನಲವತ್ತು ಕೋಟಿ ಆಯ್ತು. ಇನ್ನು ಸಾಕಷ್ಟು ಟೀಮ್ ನ ಸಾಕಷ್ಟು ಪ್ಲೇಯರ್ ನ ರಿಲೀಸ್ ಮಾಡ್ತಾರೆ. ಓವರ್ ಹಾಕಿಸಿ ನನ್ನ ವ್ಯೂನ ಪ್ರಕಾರ ಕೆ ಕೆ ಆರ್ ಮ್ಯಾನೇಜ್ಮೆಂಟ್ ಬರೋಬ್ಬರಿ ನೆಕ್ಸ್ಟ್ ಮಿನಿ ಆಕ್ಷನ್ಗೆ ನಲವತ್ತರಿಂದ ನಲವತ್ತೈದು ಕೋಟಿ ಪರ್ಸ್ ಇಟ್ಟುಕೊಂಡು ಆ ಒಂದು ಮಿನಿ ಆಕ್ಷನ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಈ ಒಂದು ಪರ್ಸ್ ಇಟ್ಟುಕೊಂಡು ಡೆಫಿನೆಟ್ ಆಗಿ ಬಿಗ್ ಬಿಗ್ ಪ್ಲೇಯರ್ ನ ಬೈ ಮಾಡೋದು ಕನ್ಫರ್ಮ್. ಸೊ ಈ ಒಂದು ಲೀಸ್ಟ್ ಅಲ್ಲಿ ಸಂಜು ಸ್ಯಾಮ್ಸನ್ ಪಕ್ಕ ಇರ್ತಾರೆ. If suppose if suppose R R management Sanjana ಆ ಮಿನಿ ಆಕ್ಷನ್ ಬಿಟ್ರೆ, C S K management trade ಮಾಡೋಕೆ ಆಗಿಲ್ಲಪ್ಪ ಅಂತಂದ್ರೆ ಡೆಫಿನೆಟ್ ಆಗಿ ಕೆ ಕೆ ಆರ್ ಮ್ಯಾನೇಜ್ಮೆಂಟ್ ಗೆ ಒಂದು ಪ್ಲಸ್ ಅಡಿಷನಲ್ ಬೋನಸ್ ಇರುತ್ತೆ ಸಂಜುನ ಪಿಕ್ ಮಾಡೋಕೆ. ಯಾಕೆಂದ್ರೆ ಸಿ ಎಸ್ ಕೆ ಟೀಮ್ ಅಲ್ಲಿ ಅಷ್ಟೊಂದು ಬಜೆಟ್ ಇರಲ್ಲ ಆ ಸಂಜುನ ಪಿಕ್ ಮಾಡೋಕೆ. ಸೊ ಆ ಒಂದು ವ್ಯೂನ ಮೇಲೆ ಸಂಜು ಸಿ ಎಸ್ ಕೆ ಗೆ ಹೋಗ್ತಾರ ಅಥವಾ ಕೆ ಕೆ ಆರ್ ಗೆ ಹೋಗ್ತಾರ ಅಂತೇಳಿ ತುಂಬಾ ಕನ್ಫ್ಯೂಸ್ ಇದೆ. ಸೊ ಪ್ರತಿಯೊಬ್ಬ I P L fans ನಿಮ್ಮ ಅರ್ಲಿ ಪ್ರಿಡಿಕ್ಷನ್ ಕೊಡ್ರಿ ಕಮೆಂಟ್ ಬಾಕ್ಸ್ ಅಲ್ಲಿ. ಸಂಜು ಸಿ ಎಸ್ ಕೆ ನ ಅಥವಾ ಕೆ ಕೆ ಆರ್ ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. Next update R C B team ಇಂದ. ಜೂನ್ ನಾಲ್ಕಕ್ಕೆ ಆದಂತಹ ಆ ಒಂದು ಸ್ಟಾಂಪೇಡ್ ಇನ್ಸಿಡೆಂಟ್, ಆ ಒಂದು ಇನ್ಸಿಡೆಂಟ್ ಆದ ಮೇಲೆ ಸಾಕಷ್ಟು R C B fans worry ಆಗ್ತಾ ಇದ್ದಾರೆ. ಏನು R C B team next I P L twenty twenty six ಅಲ್ಲಿ ಪಾರ್ಟಿಸಿಪೇಷನ್ ಮಾಡುತ್ತಾ ಅಥವಾ ಇಲ್ಲ, ಆರ್ ಸಿ ಬಿ ಏನಾದ್ರು ಬ್ಯಾನ್ ಆಗುತ್ತೆ ಅಂತೇಳಿ ಸಾಕಷ್ಟು ವರಿ ಆಗ್ತಿದ್ದಾರೆ. ರಿಪೋರ್ಟ್ ಸಹ ಸಾಕಷ್ಟು ಬರ್ತದೆ ಆರ್ ಸಿ ಬಿ ಬ್ಯಾನ್ ಆಗುತ್ತೆ ಅಂತೇಳಿ. ಆದ್ರೆ ಆಸ್ ಪರ್ ರಿಪೋರ್ಟ್ ನ ಪ್ರಕಾರ R C B owner R C S P L Karnataka high court ಗೆ ಹೋಗ್ತಾ ಇದ್ದಾರೆ. ಅಗೇನೆಸ್ಟ್ ಸಿ I T order ಮಾಡಿದೆ. R C B social media post ಇಂದ ಜೂನ್ ನಾಲ್ಕಕ್ಕೆ ಆರ್ ಸಿ ಬಿಯ ಹನ್ನೊಂದು ಮಂದಿ ಆ ಒಂದು ಇನ್ಸಿಡೆಂಟ್ ಆಗಿದೆ ಅಂತೇಳಿ. ಆದ್ರೆ ಆರ್ ಸಿ ಬಿ ಓನರು ಕ್ಲೈಮ್ ಮಾಡ್ತಾ ಇಲ್ಲ. ಬಟ್ ಈ ಒಂದು ಕೇಸು ಜುಲೈ ಹದಿನೇಳಕ್ಕೆ ಇರುತ್ತೆ. ಸೊ ಜುಲೈ ಹದಿನೇಳಕ್ಕೆ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ, ಒಂದು ಕ್ಲಾರಿಟಿ ಸಿಗುತ್ತೆ ಆರ್ ಸಿ ಬಿಯ ಕತೆ ಏನಂತೇಳಿ. Next I P L twenty twenty six ಅಲ್ಲಿ ಆರ್ ಸಿ ಬಿ ಪಾರ್ಟಿಸಿಪೇಷನ್ ಮಾಡುತ್ತಾ ಅಥವಾ ಇಲ್ಲ ಅಂತೇಳಿ ಜುಲೈ ಹದಿನೇಳಕ್ಕೆ ಒಂದು ಕನ್ಫರ್ಮೇಶನ್, ಅಫಿಷಿಯಲ್ ಅನೌನ್ಸ್ಮೆಂಟ್ ಸಿಗುತ್ತೆ. ಸೊ ಪ್ರತಿಯೊಬ್ಬ R C B fans stay tune ಆಗಿರಿ. ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪ್ರತಿಯೊಂದು ಅಪ್ಡೇಟ್ ನ ಆರ್ ಸಿ ಬಿ ಬಗ್ಗೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಜುಲೈ ಹದಿನೇಳಕ್ಕೆ ಏನೆಲ್ಲ ಆಗುತ್ತೆ ಅಡ್ವಾನ್ಸ್ ಆಗಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ R C B fans Telegram channel ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದೀನಿ. ಈಗಲೇ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಬೇಗ ಬೇಗ ಜಾಯ್ನ್ ಆಗಿ. ನನ್ನ ವ್ಯೂನ ಪ್ರಕಾರ ಆರ್ ಸಿ ಬಿ ಯಾವುದೇ ಕಾರಣಕ್ಕೂ next I P L twenty twenty six ಅಲ್ಲಿ ಬ್ಯಾನ್ ಆಗೋ ಮಾತೇ ಇಲ್ಲ ಗುರು. ಸೊ ನೀವೇನಂತೀರಾ? ಪ್ರತಿಯೊಬ್ಬ I P L fans ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಒಂದು ಹ್ಯೂಜ್ ಅಪ್ಡೇಟ್ ಬರ್ತಾ ಇದೆ ಇಂಡಿಯನ್ ಟೀಮ್ ಇಂದ. ಸೊ ರೋಹಿತ್ ಶರ್ಮಾ ಅವರಿಗೆ all set next O D I captaincy ಇಂದ ರಿಮೂವ್ ಮಾಡ್ತಾ ಇದ್ದಾರೆ. ಇದು ಮಾತ್ರ biggest update. So B C C ಐದರು all set Shubman ಗಿಲ್ಗೆ ಓಡಿಐ ಕ್ಯಾಪ್ಟನ್ ಆಗಿ ಅನೌನ್ಸ್ಮೆಂಟ್ ಮಾಡಲಿದ್ದಾರೆ. ನೆಕ್ಸ್ಟ್ ಶ್ರೀಲಂಕಾ ವಿರುದ್ಧ ಆ ಒಂದು ಓಡಿಐ ಸೀರೀಸ್ ಇದೆ. ಈ ಒಂದು ಶ್ರೀಲಂಕಾ ಸೀರೀಸ್ ನಲ್ಲಿ ಇಂಡಿಯಾ ಪರ ಶುಭ್ಮನ್ ಗಿಲ್ ಅವರು ಆಸ್ ಎ ಕ್ಯಾಪ್ಟನ್ ಆಗಿ ಟೀಮ್ ಅನ್ನು ಲೀಡ್ ಮಾಡ್ತಾ ಇದ್ದಾರೆ. ರೋಹಿತ್ ಯಾವ ರೀತಿ ಟೆಸ್ಟ್ ಗೆ ಫೋರ್ಸ್ಫುಲ್ ಆಗಿ ರಿಟೈರ್ಮೆಂಟ್ ನ ಕೊಡಿಸಿದ್ರು, ಎಕ್ಸಾಕ್ಟ್ಲಿ ಮತ್ತೆ ಈಗ ಓಡಿಐಗೆ ಬರ್ತಾ ಇದೆ. ಸೊ ಆ ಒಂದು I C C O D I World Cup ಮುಂಚೆ ರೋಹಿತ್ ಶರ್ಮಾ ಅವರು ಏನಾದ್ರು ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡ್ತಾ ಸಾಕಷ್ಟು ಟೆನ್ಷನ್ ಆಗ್ತಾ ಇದೆ. ಯಾಕೆಂದ್ರೆ ನನ್ನ ವ್ಯೂನ ಪ್ರಕಾರ ರೋಹಿತ್ ಶರ್ಮಾ ಅವರು ಆಲ್ ಸೆಟ್. ಆ ಒಂದು I C C O D I World Cup ಆಗುವವರೆಗೂ ಅವರೇ ಇಂಡಿಯಾ ಪರ ಓಡಿಐಗೆ ಕ್ಯಾಪ್ಟನ್ಸಿ ಮಾಡಬೇಕಾಗಿತ್ತು. ಬಟ್ ನಮ್ಮ ಬಿ ಸಿ ಸಿ ಐದವರು ಗೊತ್ತಿರದೆ ಆ ಒಂದು ಪಾಲಿಟಿಕ್ಸ್ ಇದೇ ಇರದೆ. ಬಟ್ ಶುಭ್ಮನ್ ಗಿಲ್ಗೆ ವೋಟ್ ಆಗ್ತಾ ಇದಾರೆ. ಬಟ್ ನೋಡಬೇಕು ಮುಂದೆ ಯಾವ ರೀತಿ ಒಂದು ಅಪ್ಡೇಟ್ಸ್ ಬರ್ತಂತೇಳಿ. ಬಟ್ ಆಸ್ ಪರ್ ರಿಪೋರ್ಟ್ ನ ಪ್ರಕಾರ ಶುಭ್ಮನ್ ಗಿಲ್ ಅವರು ಓಡಿಐನಲ್ಲಿ ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ cricket ಫ್ಯಾನ್ಸ್ ನೀವೇನಂತೀರಾ? Next I C C O D I World Cup twenty twenty seven, ಈ ಒಂದು ವರ್ಲ್ಡ್ ಕಪ್ ನಲ್ಲಿ ಯಾರು ಕ್ಯಾಪ್ಟನ್ಸಿ ಮಾಡಬೇಕು, ಶುಭ್ಮನ್ ಗಿಲ್ಲ ಅಥವಾ ರೋಹಿತ್ ಶರ್ಮನ? ಪ್ರತಿಯೊಬ್ಬ cricket ಫ್ಯಾನ್ಸ್ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಇದು ಗುರು ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ಡೌಟ್ ಇದ್ರು ಪ್ರತಿಯೊಬ್ಬ cricket ಫ್ಯಾನ್ಸ್ ಕಮೆಂಟ್ ಮಾಡಿ. ಆ ಕಮೆಂಟ್ ಗೆ ಬರೋಬ್ಬರಿ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.